ಸ್ನೇಹಿತರೆ, ನಿಮಗೂ ಗೊತ್ತಿರುತ್ತೆ, ಪ್ರೀತಿ ಈ ಎರಡಕ್ಷರದ ಪದಕ್ಕೆ ಜಗತ್ತನ್ನೇ ಗೆಲ್ಲುವ ಶಕ್ತಿ ಇದೆ. ಆದರೆ ಅದೇ ಪ್ರೀತಿ ನಾವು ಮನಸಾರೆ ಇಷ್ಟಪಟ್ಟ ವ್ಯಕ್ತಿಯಿಂದ ಸಿಗದಿದ್ದಾಗ ಜಗತ್ತೇ ಶೂನ್ಯವಾದಂತೆ ಭಾಸವಾಗುತ್ತದೆ. ನೀವು ಒಬ್ಬರನ್ನ ದಿನದ 24 ಗಂಟೆಯೂ ನೆನೆಯುತ್ತಿರುತ್ತೀರಿ, ಅವರ ಒಂದು ಮಾತಿಗಾಗಿ, ಒಂದು ನೋಟಕ್ಕಾಗಿ ಕಾಯುತ್ತಿರುತ್ತೀರಿ. ಆದರೆ ನಿಮ್ಮ ಪ್ರೀತಿಯನ್ನ ಅವರಿಗೆ ಹೇಳಿಕೊಳ್ಳಲು ಧೈರ್ಯವಿರೋದಿಲ್ಲ, ಅಥವಾ ಹೇಳಿದ್ರೂ ಅವರು ಒಪ್ಪಿಕೊಳ್ಳುತ್ತಿರುವುದಿಲ್ಲ. ಮನೆಯಲ್ಲಿ ವಿರೋಧ, ಸ್ನೇಹಿತರಿಂದ ಅಡೆತಡೆಗಳು, ಈ ನೋವು, ಈ ಹತಾಶೆ, ಇದನ್ನು ಅನುಭವಿಸಿದವರಿಗೆ ಮಾತ್ರ ಗೊತ್ತು. ಎಲ್ಲ ಪ್ರಯತ್ನಗಳು ಸೋತಾಗ ನನ್ನ ಪ್ರೀತಿಯಲ್ಲಿ ತಪ್ಪಿದೆಯಾ ಅಥವಾ ನನ್ನ ಹಣೆಬರಹವೇ ಇಷ್ಟೇನಾ ಎಂಬ ಪ್ರಶ್ನೆ ಮೂಡುತ್ತದೆ. ಆಗ ಮನಸ್ಸು ಆಧ್ಯಾತ್ಮದ ಕಡೆಗೆ ವಾಲುತ್ತದೆ. ಹಾಗಾದರೆ ಪೂಜೆ, ಪ್ರಾರ್ಥನೆ, ಮಂತ್ರಗಳ ಮೂಲಕ ನಾವು ಪ್ರೀತಿಸಿದವರ ಮನಸ್ಸನ್ನ ಗೆಲ್ಲಲು ಸಾಧ್ಯವೇ? ಪ್ರೀತಿಯಲ್ಲಿನ ಅಡೆತಡೆಗಳನ್ನ ದೇವರ ಸಹಾಯದಿಂದ ನಿವಾರಿಸಲು ಸಾಧ್ಯವೇ? ಖಂಡಿತ ಸಾಧ್ಯ. ಆದರೆ ಗಮನಿಸಿ, ಈ ವಿಡಿಯೋದಲ್ಲಿ ನಾವು ಇನ್ನೊಬ್ಬರ ಸ್ವಾತಂತ್ರ್ಯವನ್ನ ಕಸಿದುಕೊಳ್ಳುವ, ಅವರನ್ನ ನಿಯಂತ್ರಿಸುವ ಯಾವುದೇ ವಶೀಕರಣ ತಂತ್ರಗಳ ಬಗ್ಗೆ ಮಾತನಾಡುತ್ತಿಲ್ಲ. ಅದು ತಪ್ಪು ಮತ್ತು ಅಧರ್ಮ. ಬದಲಿಗೆ ನಿಮ್ಮ ಪ್ರೀತಿ ನಿಜವಾಗಿದ್ರೆ, ಪವಿತ್ರವಾಗಿದ್ರೆ, ನಿಮ್ಮೊಳಗಿನ ಸಕಾರಾತ್ಮಕ ಶಕ್ತಿಯನ್ನ ಜಾಗೃತಗೊಳಿಸಿ ಪ್ರೀತಿಯ ದಾರಿಯಲ್ಲಿರುವ ಅಡೆತಡೆಗಳನ್ನು ನಿವಾರಿಸಿಕೊಳ್ಳಲು ಸಹಾಯ ಮಾಡುವ ಶುದ್ಧ, ಸಾತ್ವಿಕ, ದೈವಿಕ ಮಾರ್ಗಗಳ ಬಗ್ಗೆ ಮಾತ್ರ ನಾವು ಮಾತನಾಡುತ್ತಿದ್ದೇವೆ. ಬನ್ನಿ, ನಿಮ್ಮ ಪ್ರಾಮಾಣಿಕ ಪ್ರೀತಿಯನ್ನ ಗೆಲ್ಲಲು ಆಧ್ಯಾತ್ಮಿಕವಾಗಿ ಏನು ಮಾಡಬಹುದು ಎಂದು ತಿಳಿಯೋಣ. ಆದರೆ ಅದನ್ನು ಹೇಳೋದಕ್ಕೂ ಮೊದಲು ನಮ್ಮ ತುಳಸಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಮೊದಲು ನಾವು ಒಂದು ಮೂಲಭೂತ ಸಿದ್ಧಾಂತವನ್ನ ಅರ್ಥ ಮಾಡಿಕೊಳ್ಬೇಕು. ಅದೇ ಆಕರ್ಷಣೆಯ ನಿಯಮ ಅಥವಾ ಲಾ ಆಫ್ ಅಟ್ರಾಕ್ಷನ್. ನೀವು ಯಾವ ರೀತಿಯ ಶಕ್ತಿಯನ್ನ, ಯಾವ ರೀತಿಯ ಆಲೋಚನೆಗಳನ್ನ ಈ ಬ್ರಹ್ಮಾಂಡಕ್ಕೆ ಕಳುಹಿಸುತ್ತೀರೋ ಅದೇ ರೀತಿಯ ಸಂದರ್ಭಗಳನ್ನು ಮತ್ತು ವ್ಯಕ್ತಿಗಳನ್ನು ನಿಮ್ಮ ಜೀವನಕ್ಕೆ ಆಕರ್ಷಿಸುತ್ತೀರಿ. ನಿಮ್ಮ ಮನಸ್ಸಿನಲ್ಲಿ ಹತಾಶೆ, ಅನುಮಾನ, ಭಯ, ಅವರು ನನಗೆ ಸಿಗೋದಿಲ್ಲ ಎಂಬ ನಕಾರಾತ್ಮಕತೆ ತುಂಬಿದ್ರೆ ನಿಮ್ಮಿಂದ ನಕಾರಾತ್ಮಕ ಶಕ್ತಿಯೇ ಹೊರಹೋಗುತ್ತದೆ. ಅದು ನಿಮ್ಮ ಪ್ರೀತಿಯ ದಾರಿಗೆ ಅತಿ ದೊಡ್ಡ ಅಡ್ಡಿಯಾಗುತ್ತದೆ. ಆದ್ದರಿಂದ ನಾವು ಮಾಡುವ ಪೂಜೆ, ಪ್ರಾರ್ಥನೆಗಳ ಮೊದಲ ಉದ್ದೇಶ ಇನ್ನೊಬ್ಬರನ್ನ ಬದಲಾಯಿಸುವುದಲ್ಲ, ಬದಲಿಗೆ ನಮ್ಮನ್ನು ಬದಲಾಯಿಸಿಕೊಳ್ಳುವುದು. ನಮ್ಮೊಳಗಿನ ನಕಾರಾತ್ಮಕತೆಯನ್ನು ತೆಗೆದುಹಾಕಿ ನಮ್ಮನ್ನ ಪ್ರೀತಿಯ ಕಾಂತದಂತೆ ಅಥವಾ ಲವ್ ಮ್ಯಾಗ್ನೆಟ್ ಮಾಡಿಕೊಳ್ಳುವುದು. ನಮ್ಮ ಶಕ್ತಿ ಸಕಾರಾತ್ಮಕವಾದಾಗ ನಾವು ಬಯಸಿದ್ದು ತಾನಾಗಿಯೇ ನಮ್ಮತ್ತ ಆಕರ್ಷಿತವಾಗುತ್ತದೆ. ನಮ್ಮ ಸನಾತನ ಧರ್ಮದಲ್ಲಿ ಪ್ರೀತಿ, ಆಕರ್ಷಣೆ ಮತ್ತು ಸಂಬಂಧಗಳಿಗೆಂದೇ ವಿಶೇಷ ದೇವತೆಗಳಿದ್ದಾರೆ. ಅವರನ್ನ ಆರಾಧಿಸುವುದರಿಂದ ಸಕಾರಾತ್ಮಕ ಫಲಿತಾಂಶಗಳನ್ನು ಪಡೆಯಬಹುದು. ಅವರಲ್ಲಿ ಮೊದಲಿಗರು ಕಾಮದೇವ ಮತ್ತು ರತಿದೇವಿ. ಪ್ರೀತಿ ಮತ್ತು ಆಕರ್ಷಣೆಗೆ ಅಧಿಪತಿಗಳೇ ಕಾಮದೇವ ಮತ್ತು ರತಿದೇವಿ. ಇವರನ್ನ ಪೂಜಿಸುವುದರಿಂದ ನಿಮ್ಮಲ್ಲಿ ಆಕರ್ಷಣಾ ಶಕ್ತಿ ಹೆಚ್ಚಾಗುತ್ತದೆ. ಪ್ರತಿ ಶುಕ್ರವಾರ ಸ್ನಾನದ ನಂತರ ಶ್ರೀಗಂಧದ ಪರಿಮಳವಿರುವ ಅಗರಬತ್ತಿಯನ್ನ ಹಚ್ಚಿ ಓಂ ಕಾಮದೇವಾಯ ವಿದ್ಮಹೇ ಪುಷ್ಪಬಾಣಾಯ ಧೀಮಹಿ ತನ್ನೋ ಅನಂಗ ಪ್ರಚೋದಯಾತ್ ಅನ್ನುವ ಕಾಮದೇವ ಗಾಯತ್ರಿ ಮಂತ್ರವನ್ನ 108 ಬಾರಿ ಜಪಿಸಿ. ಈ ವೇಳೆ ನನ್ನಲ್ಲಿರುವ ಆಕರ್ಷಣ ಶಕ್ತಿಯನ್ನು ಜಾಗೃತಗೊಳಿಸಿ ನಾನು ಪ್ರೀತಿಸಿದವರ ಮನಸ್ಸಿನಲ್ಲಿ ನನ್ನ ಬಗ್ಗೆ ಸಕಾರಾತ್ಮಕ ಭಾವನೆಯನ್ನ ಮೂಡುವಂತೆ ಮಾಡಿ ಎಂದು ಪ್ರಾರ್ಥಿಸಿ. ಇನ್ನು ರಾಧಾಕೃಷ್ಣರನ್ನ ಪೂಜಿಸಿ. ರಾಧೆ ಮತ್ತು ಕೃಷ್ಣರ ಪ್ರೀತಿಗಿಂತ ಪವಿತ್ರವಾದ ಪ್ರೀತಿ ಇನ್ನೊಂದಿಲ್ಲ. ಲೌಕಿಕ ಆಕರ್ಷಣೆಯನ್ನು ಮೀರಿ ಆತ್ಮಗಳನ್ನು ಒಂದುಗೂಡಿಸುವ ಪ್ರೀತಿ ಅವರದ್ದು. ಪ್ರತಿದಿನ ವಿಶೇಷವಾಗಿ ಬುಧವಾರ ಮತ್ತು ಶುಕ್ರವಾರ ರಾಧಾಕೃಷ್ಣರ ಫೋಟೋದ ಮುಂದೆ ತುಪ್ಪದ ದೀಪ ಹಚ್ಚಿ ಕೊಳಲು ಮತ್ತು ಸಿಹಿ ತಿಂಡಿಗಳನ್ನು ಅರ್ಪಿಸಿ. ಓಂ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪೀಜನ ವಲ್ಲಭಾಯ ಸ್ವಾಹ ಅಥವಾ ಸರಳವಾಗಿ ರಾಧೇ ಕೃಷ್ಣ ಎಂದು 108 ಬಾರಿ ಜಪಿಸಿ. ಈ ವೇಳೆ ರಾಧಾಕೃಷ್ಣರೇ, ನಮ್ಮ ಪ್ರೀತಿಯು ನಿಮ್ಮಂತೆಯೇ ಪವಿತ್ರವಾಗಿರಲಿ, ಇದರಲ್ಲಿರುವ ಅಡೆತಡೆಗಳನ್ನು ನಿವಾರಿಸಿ ನಮ್ಮನ್ನ ಒಂದುಗೂಡಿಸಿ ಎಂದು ಬೇಡಿಕೊಳ್ಳಿ. ಶಿವ ಪಾರ್ವತಿ ಆರಾಧನೆ. ಹೌದು, ನಿಮ್ಮ ಪ್ರೀತಿಯನ್ನ ಮದುವೆಯಾಗಿ ಪರಿವರ್ತಿಸಿಕೊಳ್ಳಲು ಇಚ್ಛಿಸುವವರು ಶಿವಪಾರ್ವತಿಯರನ್ನ ಒಟ್ಟಾಗಿ ಪೂಜಿಸಬೇಕು. ಪ್ರತಿ ಸೋಮವಾರ ಶಿವಪಾರ್ವತಿಯರ ದೇವಸ್ಥಾನಕ್ಕೆ ಹೋಗಿ ಜೇನುತುಪ್ಪ ಮತ್ತು ನೀರಿನಿಂದ ಅಭಿಷೇಕ ಮಾಡಿಸಿ. ನಿಮ್ಮಿಬ್ಬರ ಹೆಸರಿನಲ್ಲಿ ಅರ್ಚನೆ ಮಾಡಿಸಿ. ಈ ವೇಳೆ ಆದಿ ದಂಪತಿಗಳೇ ನಮ್ಮಿಬ್ಬರ ಪ್ರೀತಿಯನ್ನ ಪವಿತ್ರವಾದ ದಾಂಪತ್ಯ ಬಂಧನದಲ್ಲಿ ಒಂದುಗೂಡಿಸಿ ಎಂದು ಪ್ರಾರ್ಥಿಸಿ. ಇನ್ನು ಚಂದ್ರ ಮತ್ತು ಶುಕ್ರ ಆರಾಧನೆ. ಚಂದ್ರನು ಮನಸ್ಸಿಗೆ ಮತ್ತು ಶುಕ್ರನು ಪ್ರೀತಿ ಸೌಂದರ್ಯಕ್ಕೆ ಕಾರಕ. ಹುಣ್ಣಿಮೆಯ ದಿನ ಚಂದ್ರನ ಬೆಳಕಿನಲ್ಲಿ ನಿಂತು ಒಂದು ಲೋಟ ನೀರು ಅಥವಾ ಹಾಲನ್ನ ಅರ್ಘ್ಯವಾಗಿ ನೀಡಿ ಓಂ ಸೋಂ ಸೋಮಾಯ ನಮಃ ಎಂದು ಜಪಿಸಿ. ನಾನು ಪ್ರೀತಿಸುವವರ ಮನಸ್ಸನ್ನು ನನ್ನತ್ತ ಸೆಳೆಯುವಂತೆ ಮಾಡು ಎಂದು ಪ್ರಾರ್ಥಿಸಿ. ಇನ್ನು ಪ್ರತಿ ಶುಕ್ರವಾರ ಬಿಳಿ ಬಣ್ಣದ ಬಟ್ಟೆ ಧರಿಸಿ ಸುಗಂಧ ದ್ರವ್ಯ ಬಳಸಿ ಓಂ ಶುಂ ಶುಕ್ರಾಯ ನಮಃ ಎಂದು ಜಪಿಸಿ. ಇದು ನಿಮ್ಮ ಆಕರ್ಷಣ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಕೆಲವೊಮ್ಮೆ ನಿಮ್ಮಿಬ್ಬರ ನಡುವೆ ಪ್ರೀತಿ ಇದ್ರೂ ಹೊರಗಿನಿಂದ ವಿರೋಧಗಳು ಬರುತ್ತವೆ. ಅವುಗಳನ್ನು ಆಧ್ಯಾತ್ಮಿಕವಾಗಿ ಹೇಗೆ ಎದುರಿಸೋದು ಅದನ್ನೂ ಹೇಳ್ತೀವಿ ಕೇಳಿ. ಕೆಲವೊಮ್ಮೆ ಪ್ರೀತಿಗೆ ಪೋಷಕರ ವಿರೋಧ ಅಥವಾ ಮನೆಯವರ ಒಪ್ಪಿಗೆ ಇಲ್ಲದಿರುವುದು ಅತ್ಯಂತ ದೊಡ್ಡ ಅಡಚಣೆಯಾಗುತ್ತದೆ. ಪೋಷಕರ ಮನಸ್ಸನ್ನ ಪರಿವರ್ತಿಸಲು ವಿಘ್ನ ನಿವಾರಕನಾದ ಗಣೇಶನನ್ನ ಆಶ್ರಯಿಸಬೇಕು. ಅದಕ್ಕೆ ಪ್ರತಿ ಸಂಕಷ್ಟಹರ ಚತುರ್ಥಿಯಂದು ಗಣೇಶನಿಗೆ ಗರಿಕೆ ಮತ್ತು ಮೋದಕವನ್ನು ಅರ್ಪಿಸಿ ಓಂ ಗಂ ಗಣಪತೆಯೇ ನಮಃ ಎಂದು 108 ಬಾರಿ ಜಪಿಸಿ. ನಮ್ಮ ಪ್ರೀತಿಗೆ ನಮ್ಮ ಪೋಷಕರು ಒಪ್ಪಿಕೊಳ್ಳುವಂತೆ ಅವರ ಮನಸ್ಸನ್ನು ಪರಿವರ್ತಿಸು ತಂದೆಯೇ ಎಂದು ಪ್ರಾರ್ಥಿಸಿ. ಇನ್ನು ಮೂರನೇ ವ್ಯಕ್ತಿಯ ಪ್ರವೇಶ ಅಥವಾ ತಪ್ಪು ತಿಳುವಳಿಕೆ ಇದ್ದರೆ, ಅಂದರೆ ನಿಮ್ಮಿಬ್ಬರ ನಡುವೆ ಯಾರಾದರೂ ಸಮಸ್ಯೆ ಸೃಷ್ಟಿಸುತ್ತಿದ್ದರೆ ಅಥವಾ ತಪ್ಪು ತಿಳುವಳಿಕೆಗಳು ಹೆಚ್ಚಾಗಿದ್ದರೆ ದುಷ್ಟಶಕ್ತಿ ನಾಶಿನಿ ದುರ್ಗಾದೇವಿಯನ್ನ ಪ್ರಾರ್ಥಿಸಬೇಕು. ಅಲ್ಲದೆ ಪ್ರತಿ ಮಂಗಳವಾರ ಅಥವಾ ಶುಕ್ರವಾರ ದುರ್ಗಾ ದೇವಸ್ಥಾನದಲ್ಲಿ ನಿಂಬೆಹಣ್ಣಿನ ದೀಪವನ್ನು ಹಚ್ಚಿ ನಮ್ಮಿಬ್ಬರ ನಡುವೆ ಇರುವ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನು, ತಪ್ಪು ತಿಳುವಳಿಕೆಗಳನ್ನು ದೂರ ಮಾಡು ತಾಯೇ ಎಂದು ಬೇಡಿಕೊಳ್ಳಿ. ದೃಷ್ಟಿದೋಷ ಅಥವಾ ಶತ್ರುಗಳ ಕಾಟವಿದ್ದರೆ, ಅಂದರೆ ನಿಮ್ಮ ಪ್ರೀತಿಯ ಮೇಲೆ ಬೇರೆಯವರ ಕಣ್ಣು ಬಿದ್ದಿದೆ, ಹೊಟ್ಟೆ ಕಿಚ್ಚಿನಿಂದ ಯಾರಾದರೂ ಅಡ್ಡಿಪಡಿಸುತ್ತಿದ್ದಾರೆ ಎನಿಸಿದರೆ ಸಂಕಟ ಮೋಚನ ಹನುಮಂತನನ್ನು ಪೂಜಿಸಬೇಕು. ಪ್ರತಿ ಶನಿವಾರ ಹನುಮಾನ್ ದೇವಸ್ಥಾನಕ್ಕೆ ಹೋಗಿ ತುಪ್ಪದ ದೀಪ ಹಚ್ಚಿ ಹನುಮಾನ್ ಚಾಲಿಸ ಪಠಿಸಿ. ನಮ್ಮ ಪ್ರೀತಿಯನ್ನು ಎಲ್ಲ ರೀತಿಯ ದುಷ್ಟ ದೃಷ್ಟಿಯಿಂದ ರಕ್ಷಿಸು ಎಂದು ಪ್ರಾರ್ಥಿಸಿ. ಸ್ನೇಹಿತರೆ, ಇಷ್ಟೆಲ್ಲ ಪೂಜೆ, ಮಂತ್ರ, ಪರಿಹಾರಗಳನ್ನು ತಿಳಿಸಿದೆ. ಆದರೆ ಇವೆಲ್ಲಕ್ಕಿಂತ ಮುಖ್ಯವಾದ ಒಂದು ನಿಯಮವಿದೆ. ಅದನ್ನು ಪಾಲಿಸದಿದ್ದರೆ ನೀವು ಎಷ್ಟೇ ಪೂಜೆ ಮಾಡಿದ್ರೂ ಫಲ ಸಿಗೋದಿಲ್ಲ. ಆ ನಿಯಮವೇ ಶುದ್ಧ ಉದ್ದೇಶ ಮತ್ತು ಶರಣಾಗತಿ. ನಿಮ್ಮ ಪ್ರೀತಿಯ ಹಿಂದಿನ ಉದ್ದೇಶ ಶುದ್ಧವಾಗಿರಬೇಕು. ಅವಳು ಅಥವಾ ಅವನು ನನಗೆ ಸಿಗಲೇಬೇಕು ಎಂಬ ಹಠ, ಅವರನ್ನು ನಿಯಂತ್ರಿಸಬೇಕೆಂಬ ದುರಾಸೆ ಇರಬಾರದು. ನಿಮ್ಮ ಪ್ರೀತಿ ಅವರ ಜೀವನಕ್ಕೂ ಒಳ್ಳೆಯದನ್ನು ಮಾಡಬೇಕು ಎಂಬ ಭಾವನೆ ಇರಬೇಕು ಮತ್ತು ಕೊನೆಯಲ್ಲಿ ದೇವರಿಗೆ ಶರಣಾಗಬೇಕು. ನಿಮ್ಮ ಪ್ರಾರ್ಥನೆ ಹೀಗಿರಬೇಕು: ದೇವರೇ, ನನ್ನ ಪ್ರೀತಿ ಪ್ರಾಮಾಣಿಕವಾಗಿದೆ. ನಮ್ಮಿಬ್ಬರ ಒಕ್ಕೂಟವು ನಮ್ಮಿಬ್ಬರ ಜೀವನಕ್ಕೂ ಮತ್ತು ಧರ್ಮಕ್ಕೂ ಒಳ್ಳೆಯದಾಗಿದ್ದರೆ ದಯವಿಟ್ಟು ಇದರಲ್ಲಿನ ಎಲ್ಲ ಅಡೆತಡೆಗಳನ್ನು ನಿವಾರಿಸಿ ನಮ್ಮನ್ನು ಒಂದುಗೂಡಿಸು. ಒಂದು ವೇಳೆ ಇದು ನಮಗೆ ಒಳ್ಳೆಯದಲ್ಲದಿದ್ದರೆ ಯಾವುದು ನನಗೆ ಶ್ರೇಷ್ಠವೋ ಆ ದಾರಿಯನ್ನ ನೀನೇ ತೋರು. ಈ ರೀತಿ ಶರಣಾಗುವುದರಿಂದ ನಿಮ್ಮ ಮನಸ್ಸು ಹಗುರಾಗುತ್ತದೆ. ಕೇವಲ ಪೂಜೆ ಮಾಡಿದರೆ ಸಾಲದು, ನಿಮ್ಮ ಕಡೆಯಿಂದ ನೀವು ಪ್ರಾಮಾಣಿಕರಾಗಿರಬೇಕು, ಅವರನ್ನು ಗೌರವಿಸಬೇಕು, ನಿಮ್ಮನ್ನು ನೀವು ಉತ್ತಮ ವ್ಯಕ್ತಿಯಾಗಿ ರೂಪಿಸಿಕೊಳ್ಳಬೇಕು. ನಿಮ್ಮ ಪ್ರಯತ್ನಕ್ಕೆ ಈ ದೈವಿಕ ಸಾಧನೆಗಳು ಬೆಂಬಲವಾಗಿ ನಿಲ್ಲುತ್ತವೆ. ನಿಮ್ಮ ಪ್ರೀತಿ ನಿಜವಾಗಿದ್ದರೆ ಈ ಸಾತ್ವಿಕ ಮಾರ್ಗಗಳಿಂದ ಅದು ನಿಮಗೆ ಖಂಡಿತ ಸಿಗುತ್ತದೆ. ನಂಬಿಕೆ ಇಡಿ, ತಾಳ್ಮೆಯಿಂದಿರಿ. ಈ ಮಾಹಿತಿ ನಿಮ್ಮ ನೋವಿಗೆ ಸಮಾಧಾನ ನೀಡಿ ಒಂದು ಭರವಸೆಯ ದಾರಿಯನ್ನು ತೋರಿಸಿದೆ ಎಂದು ಭಾವಿಸ್ತೀನಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಇದೇ ರೀತಿಯ ಸಮಸ್ಯೆಯಲ್ಲಿರುವ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ನಿಮ್ಮ ಪ್ರೀತಿ ಗೆಲ್ಲಲಿ ಎಂದು ಮನಪೂರ್ವಕವಾಗಿ ಹಾರೈಸುತ್ತೇವೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಜೊತೆ ನಿಮ್ಮನ್ನ ಭೇಟಿಯಾಗ್ತೀನಿ. ಧರ್ಮೋ ರಕ್ಷತಿ ರಕ್ಷಿತಃ.